ಕೈಪಿಡಿಯನ್ನು ನಾವು ಅನುಸರಿಸ್ಬೇಕಾಗ ಅನುಷ್ಠಾನಕ್ಕೆ ತರಬೇಕಾಗ್ತದೆ. ಎಲ್ಲರೂ ಅದೇ ಫಾಲೋ ಅಪ್ ಮಾಡಬೇಕು. ನಾವು ಯು ಪಿ ಎನಲ್ಲಿದ್ದಾಗ ಇದು ಮಾಡಿದ್ದು, ಎರಡು ಸಾವಿರದ ಇಪ್ಪತ್ತಿನಲ್ಲಿ ಮತ್ತೊಮ್ಮೆ ಇದನ್ನು ಪರಿಷ್ಕರಣೆ ಮಾಡಿದ್ದಾರೆ. ಸೊ ಡಿಕ್ಲರೇಷನ್ ಆಫ್ ಡ್ರಾಟ್ ಅಂದರೆ ಬರ ಯಾವಾಗ ಘೋಷಣೆ ಆಗುತ್ತೆ ಅಂದರೆ, ಹೇಗೆ ಘೋಷಣೆ ಆಗುತ್ತೆ ಅಂದರೆ, state government should declare drought through a notification and validity of such notification will not be more than six months unless denotified earlier. State governments are eligible for N D R F assistance as per the extant M H A guidelines only in case of severe drought, and hence a memorandum should be submitted to central government for financial assistance from N D R F for areas under severe drought category. If S D R F is not enough to meet drought relief, the states may submit a memorandum for assistance under N D R F. ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂರ ತೊಂಬತ್ತೈದು ತಾಲೂಕದಲ್ಲಿ ನೂರ ಅರವತ್ತೊಂದು ತಾಲೂಕು ಸಿವಿಯರ್ಲಿ ಅಫೆಕ್ಟೆಡ್, ಆಮೇಲೆ ಮೂವತ್ನಾಲ್ಕು ತಾಲೂಕ ಮಾಡ್ರೇಟ್ಲಿ ಅಫೆಕ್ಟೆಡ್ ಅಂತ ಘೋಷಣೆ ಮಾಡಿದ್ವಿ, ನೋಟಿಫಿಕೇಶನ್ ಮಾಡಿದ್ವಿ. ಅದಾದ್ಮೇಲೆ ಇಪ್ಪತ್ತ್ಮೂರನೇ ತಾರೀಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸ್ಟೇಟ್ ಅಂದರೆ ನಮ್ಮ ರಾಜ್ಯ ಮೊದಲೇ memorandum Ministry of Agriculture and Ministry of Home ಅಫೇರ್ಸಿಗೆ ನಾವು ಇದು ಮೆಮೊರಂಡಮ್ ಅನ್ನ ಸಬ್ಮಿಟ್ ಮಾಡಿದ್ವಿ. ಯಾವಾಗ? Twenty third September. ನಮ್ಗೆ ಟೈಮ್ ಇದ್ದಿದ್ದು October thirty first, one and half months ಮುಂಚೆನೆ ನಾವು ಕೊಟ್ಟಿದ್ವಿ. ಇದಕ್ಕೆ ಸಾಕ್ಷಿ ಏನಪ್ಪಾ ಅಂದ್ರೆ, ನಿಮಗೆ ಮಾ ನಿಮ್ಮ ಮಾಹಿತಿಗೆ ಇಡೀ ವಿಶ್ವದಲ್ಲಿ, ಸಾರಿ, ಇಡೀ ರಾಷ್ಟ್ರದಲ್ಲಿ Karnataka was the first state to submit a memorandum for for seeking relief N D R ಎಫ್ಗೆ. We were the first state. ಈಗ ಇದು ಇದು ನೀವು ನಾನು ಹೇಳೋದು ಸುಳ್ಳು ಅಂತ ಹೇಳ್ಬೋದಪ್ಪ. ಇದು ಕೇಂದ್ರ ಸರ್ಕಾರದ official notification, official notification dated twenty seven September. ನಾವು ಕಳಿಸಿದ್ದು ಇಪ್ಪತ್ತ್ಮೂರನೇ ಸೆಪ್ಟೆಂಬರು, ಇದು ಇಪ್ಪತ್ತೇಳನೇ ಸೆಪ್ಟೆಂಬರು. ನಮಗೆ ಒಂದು ಒಂದು ಪತ್ರ ಇದೆ, ಆಫೀಸ್ ಮೆಮೊರೆಂಡಮ್ ಇದೆ, ನಮಗೆ ಬರ್ದಿಲ್ಲ. Subject: visit of inter ministerial central team to Karnataka for assessment of situation in wake of drought during Kharif twenty twenty three. ಅವ್ರು ಬರ್ದಿರೋದು, ಕೇಂದ್ರ ಸರ್ಕಾರ ಬರ್ದಿರೋದು. ಅವ್ರೇನು ಹೇಳ್ತಾರೆ, ನಮ್ಮ ರಾಜ್ಯ ಸರ್ಕಾರದ ಪತ್ರ ಇಪ್ಪತ್ತೈದನೇ ತಾರೀಕು ಸೆಪ್ಟೆಂಬರ್ ಸಿಕ್ಕಿದೆ. ಅವ್ರೇನು ಹೇಳ್ತಾ ಇದ್ದಾರೆ, ಅಲ್ಲಿ ಬರ ಘೋಷಣೆಯನ್ನು ನಾವು ಮಾಡಿದ್ದೇವೆ. Karnataka has experienced prolonged dry spell during south west monsoon season, leading to significant soil moisture stress, resulting in enormous crop loss.